ಜೊತೆಗಿದ್ದು ಬಹಳ ತಾಳ್ಮೆಯಿಂದ, ಸಹನೆಯಿಂದ ತಾವು ಆಡಿದ ಎಲ್ಲ ಗೀತೆಗಳನ್ನು ಆಲಿಸಿ ಫಲಿತಾಂಶವನ್ನು ಸಿದ್ಧಪಡಿಸಿ ತಮ್ಮ ಅನುಭವದ ಮಾತುಗಳನ್ನು ಬಹಳ ಸರಳವಾಗಿ ಆ, ಹಾಡಿನ ಮುಖಾಂತರ ತಮಗೆ ಪ್ರೇರಣೆ ನೀಡಿದ ಆ, ರಘು ವಿದ್ವಾನ್ ರಘು ಆರ್ ಅವರಿಗೆ ಧನ್ಯವಾದಗಳು. ಮುಂದುವರೆದು ಇದೀಗ ವಿದುಷಿ ನಿತ್ಯಶ್ರೀ ಆರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಂತ ಕೇಳ್ಕೊಳ್ತೇನೆ.
ಮೊಟ್ಟ ಮೊದಲನೇ ಬಾರಿಗೆ ಈ ರಾಜ್ಯ ಮಟ್ಟದ ಕುವೆಂಪು ಕವನಗಳ ಭಾವಗೀತೆ ಸ್ಪರ್ಧೆ ಆಯೋಜಿಸಿದ ಈ ಸಂಸ್ಥೆಯ ಎಲ್ಲರಿಗೂ ನನ್ನ ಅಭಿನಂದನೆಗಳು ಹಾಗೂ ಹೃತ್ಪೂರ್ವಕ ಧನ್ಯವಾದಗಳು. ಮೊದಲನೇದಾಗಿ ಇಲ್ಲಿ ಎಲ್ಲ ಸ್ಪರ್ಧಾರ್ಥಿಗಳು ನೀವು ಕವನಗಳನ್ನು ಕಲ್ತ್ಕೊಂಡು ಆಲಿಸಿ ಕೇಳ್ಕೊಂಡು ಹಾಡಿರೋದೇ ನಿಮ್ಮೆಲ್ರಿಗೂ ದೊಡ್ಡ ಬಹುಮಾನ ನಾನು ಹೇಳೋದಿದ್ರೆ. ಯಾಕೆ ಅಂದರೆ ಇಂಥ ಸ್ಪರ್ಧೆಗಳು ಹಲವಾರು ನಡಿಬೇಕು. ಸಂಗೀತ ಅನ್ನೋದೊಂದು ಪ್ರದರ್ಶಕ ಕಲೆ, ಎಲ್ರಿಗೂ ಗೊತ್ತಿದೆ. ಸಂಗೀತ, ನೃತ್ಯ, ನಾಟಕ ಇವೆಲ್ಲವೂ ಪ್ರದರ್ಶಕ ಕಲೆಗಳು. ನಾವು ಎಷ್ಟು ಕಾಂಪಿಟೇಷನ್ಸ್ನ, ಅಂದರೆ ಎಷ್ಟು ಸ್ಪರ್ಧೆಗಳನ್ನ, ಎಷ್ಟು ಕಾರ್ಯಕ್ರಮಗಳಲ್ಲಿ ನಾವು ಹಾಡ್ತೀವೋ ಆದಷ್ಟು ನಮಗೆ ಒಂದೊಂದು ಕಾಂಪಿಟೇಷನ್ನು, ಒಂದೊಂದು ಕಾರ್ಯಕ್ರಮವು ನಮಗೆ ಒಂದು ಲೆಸನ್. ಎಲ್ಲ ಒಂದು ಸ್ಪರ್ಧೆಗಳಲ್ಲೂ ಕಲಿತೇವೆ. ಇವತ್ತು ಇಲ್ಲಿ ಕುವೆಂಪು ಸ್ಪರ್ಧೆ, ಕುವೆಂಪು ಗೀತೆಗಳ ಸ್ಪರ್ಧೆ ಆಗಿದ್ರೆ ಮತ್ತೆ ಮುಂದಿನ ವರ್ಷನೂ ಇದೇ ಸಂಸ್ಥೆಯಲ್ಲಿ ಕುವೆಂಪು ಗೀತೆಗಳ ಸ್ಪರ್ಧೆ ಆದಾಗ ಮತ್ತಷ್ಟು ಜನ ಬಂದು ಹಾಡಿದಾಗ, ಈಗ ನೀವು ಈ ವರ್ಷ ಒಂದು ಹಾಡು ಕಲ್ತಿದ್ರೆ ಮುಂದಿನ ವರ್ಷ ಅಥವಾ ಮುಂದೆ ಮುಂದೆ ಇದೇ ರೀತಿ ಅನೇಕ ಸಂಸ್ಥೆಗಳು ಆಯೋಜಿಸುವ ಭಾವಗೀತೆಗಳು ಕಲ್ತ್ಕೊಂಡು ಹೋದಾಗ ಕುವೆಂಪುರವರ ಎಷ್ಟೋ ಕವನಗಳನ್ನು ನೀವು ಭಾವ ತುಂಬಿ ಹಾಡಲಿಕ್ಕೆ ಅವಕಾಶ ಸಿಗುತ್ತೆ. ಇಲ್ಲಿ ಹೆಸರೇ ಹೇಳುವಂತೆ ಕುವೆಂಪು ಕವನಗಳ ಭಾವಗೀತೆ ಸ್ಪರ್ಧೆ. ಕುವೆಂಪುರವರು ಅವರ ಬರವಣಿಗೆ ಬಗ್ಗೆ ಬೆಳಗಿಂದ ಎಲ್ಲ ಹಿರಿಯ ಹಿರಿಯರು ನಮ್ಮ ಪ್ರೊಫೆಸರ್ಗಳಾಗಲಿ ಎಲ್ಲರೂ ಹೇಳಿದ್ದಾರೆ. ಯಾವ ಪದಕ್ಕೆ ಎಷ್ಟು ಭಾವ ಕೊಡಬೇಕು ಅದೇ ಆ ಭಾವಗೀತೆ ಆಗೋದು. ಇಲ್ಲಿ ಇವತ್ತು ಎಲ್ಲರೂ ನಿಜವಾಗ್ಲೂ ತುಂಬ ದೊಡ್ಡ ಕೆಲಸ ಮಾಡಿದ್ದಾರೆ. I really congratulate every participant today here. ಒಂದು ಮುಚ್ಚುಮರೆಯಿಂದ ಸ್ಟಾರ್ಟ್ ಆಗಿ ಲಾಸ್ಟಲ್ಲಿ ಓ ನನ್ನ ಚೇತನ ತನಕ ಸುಮಾ ಸುಮಾರು ಅಗಣಿತ ತಾರ ಇರ್ಬೋದು, ಕೊಳಲನು ದೀಪ ಇರ್ಬೋದು, ಬಾರಿಸು ಕನ್ನಡ ಡಿಮ್ ಡಿಮ, ಎಲ್ಲರೂ ನಿಮ್ಮ ಪ್ರಯತ್ನ ಕೇಳಿರ್ತೀರ. ಸುಮಾ ಸುಮಾರು ಕಡೆ ಈಗ ದೊಡ್ಡ ದೊಡ್ಡ ಗಾಯಕರು ಗಾಯಕಿಯರ ಹಾಡೋದನ್ನ ಕೇಳಿದಾಗ ನಾವು ಇದನ್ನ ಪ್ರಯತ್ನಿಸ ಪಡಬೇಕು ಅಂತ ನೀವೆಲ್ಲರೂ ಪ್ರಯತ್ನ ಪಟ್ಟಿದ್ದೀರಾ. ಸ ಇನ್ನು ಸ ಸ್ವಲ್ಪ ಜನ ಅದನ್ನ ಟ್ರೈನಿಂಗ್ ತೊಗೊಂಡು ಬಂದಿರ್ತೀರ, ಮತ್ತಷ್ಟು ಜನ ಇವ ಇಲ್ಲಿಂದ ಸ್ಫೂರ್ತಿ ತೊಗೊಂಡು ನಾವು ಟ್ರೈನಿಂಗ್ ತಗೊಳ್ಳೇಬೇಕು ಅಂತ ಹೋಗೋರು ಸುಮಾರು ಜನ ಇರ್ತೀರಾ. ಸೊ ನಾನು ಎಲ್ರಿಗೂ ಕಂಗ್ರ್ಯಾಚುಲೇಟ್ ಮಾಡ್ತಾ, ಮತ್ತಷ್ಟು ಮೊಗದಷ್ಟು ಈ ಥರ ಭಾವಗೀತೆ ಸ್ಪರ್ಧೆಗಳಾಗಲಿ, ಎಲ್ಲ ಸಂಗೀತ ಸ್ಪರ್ಧೆಗಳಲ್ಲೂ ನೀವೆಲ್ಲರೂ ಪಾರ್ಟಿಸಿಪೇಟ್ ಮಾಡಲೇಬೇಕು. ಯಾಕೆಂದರೆ ನಾವು ಭಾಗವಹಿಸ್ತಾ ಭಾಗವಹಿಸ್ತಾನೆ ನಾವು ಹೆಚ್ಚು ಕಲಿಯೋಕ್ಕಾಗೋದು. ಎಷ್ಟು ನಾವು ನಮ್ಮ ಪ್ರದರ್ಶಕ ಕಲೆಗಳನ್ನ ನಾವು ಕಾರ್ಯಕ್ರಮಗಳ ಮೂಲಕ, ಸ್ಪರ್ಧೆಗಳ ಮೂಲಕ ಭಾಗವಹಿಸ್ತೇವೋ ಅಷ್ಟು ನಾವು ಕಲಿತಾ ಬರ್ತೇವೆ. ನಾವು ಮನೆಯಲ್ಲಿ ಮಾಡೋ ತಯಾರಿಕೆಗಳು ಒಂದು ಭಾಗದ ಲೆಸನ್ ಆದರೆ, ಇಲ್ಲಿ ನಾವು ಸ್ಟೇಜ್ ಮೇಲೆ ಬಂದು ಹಾಡೋದು ಅದು ದೊಡ್ಡ ಪರೀಕ್ಷೆ. ನಮ್ಮ ಏನು ನಾವು ಈಗ ಕಾಲೇಜ್ನಲ್ಲಿ ಆ್ಯನ್ಯುವಲ್ ಎಕ್ಸಾಮಿನೇಷನ್ ಅಂತ ಬರೀತೀವಲ್ಲ, ಆ್ಯನ್ಯುವಲ್ ಎಕ್ಸಾಮಿನೇಷನ್ ನಾವಿಲ್ಲಿ ಸ್ಟೇಜ್ ಮೇಲೆ ಬಂದು ಮಾಡೋದು, ಅಲ್ಲಿಂದ ಬರೋ ಕರೆಕ್ಷನ್ಸ್ನ ಇನ್ನೊಂದು ಕಾಂಪಿಟೇಷನ್ಸಲ್ಲಿ ಮಾಡೋದು. ಸೊ ಇವತ್ತು ಎಲ್ಲರೂ ವಿನ್ನರ್ಸೇ, ಎಲ್ಲೋ ನೆಕ್ ಟು ನೆಕ್. ಆ್ಯಕ್ಚುಲಿ ಇದನ್ನು ಹೇಳಬೇಕು, ನೆಕ್ ಟು ನೆಕ್ ಕಾಂಪಿಟೇಷನ್ ಅಂತ ಏನು ಹೇಳ್ತೀವಲ್ಲ, ಇವತ್ತು ನಿಜವಾಗ್ಲೂ ನಡೆದಿದೆ ಅದು. ಎಲ್ಲರೂ ಒಂದೇ ಸಮದಲ್ಲಿ ಸುಮಾರು ಜನ ಹಾಡಿದಿರ. ಸರ್ ಆಗಲೇ ಅದನ್ನು ತುಂಬ ಚೆನ್ನಾಗಿ ವೈಂಡ್ ಅಪ್ ಮಾಡಿದ್ರು, ಆರ್ಡಿನರಿ ಎಕ್ಸ್ಟ್ರಾಡಿನರಿ ಅಂತ. ರಿಯಲಿ ಎಲ್ರೂ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ನೇ ಕೊಟ್ಟಿದ್ದಾರೆ ಸುಮಾರಷ್ಟು ಜನ. ಇವತ್ತು point one, point two, point five ಇಂದ ಮಾರ್ಕ್ಸಿಂದ ಯಾರಿಗೋ ಬಹುಮಾನ ಬರದೇ ಇರ್ಬೋದು, ಆದರೆ ನೀವೆಲ್ಲರೂ ಇದನ್ನು ನೆಕ್ಸ್ಟ್ ಕಾಂಪಿಟೇಷನಲ್ಲಿ ನಾನೇನು ಇಂಪ್ರೂವ್ ಮಾಡ್ಕೊಬೋದು ಅಂತ ನೀವು ಅದನ್ನು ತೊಗೊಂಡು ಹೋಗ್ಬೋದು. ಸೊ ಈ ನನ್ನ ಮಾತುಗಳನ್ನ ಹೇಳ್ತಾ ಒಂದೇ ಒಂದು ಕುವೆಂಪು ಗೀತೆನ ಹಾಡಿ ನಾನು ಮುಗಿಸ್ತೇನೆ. ಅಂತರತಮನಿ ಗುರು ಹೇ ಆತ್ಮ ತಮೋಹಾರಿ ಅಂತರತಮನಿ ಗುರು ಹೇ ಆತ್ಮತಮೋಹಾರಿ ಅಂತರತಮನಿ ಗುರು ಹೇ ಆತ್ಮತಮೋಹಾರಿ ಜಟಿಲ ಕುಟಿಲ ತಮಂತರಂಗ ಜಟಿಲ ಕುಟಿಲ ತಮಂತರಂಗ ಬಹು ಭಾವ ವಿಪಿನ ಸಚಾರಿ ಭಾವ ವಿಪಿನ ಸಂಚಾರಿ ಅಂತರತಮನಿ ಗುರು ಹೇ ಆತ್ಮತಮೋಹಾರಿ. ಜನುಮ ಜನುಮ ಶತಕೋಟಿ ಸಂಸ್ಕಾರ, ಜನುಮ ಜನುಮ ಶತಕೋಟಿ ಸಂಸ್ಕಾರ, ಪರಮ ಚರಮ ಸಂಸ್ಕಾರಿ, ಪರಮ ಚರಮ ಸಂಸ್ಕಾರಿ, ಅಂತರತಮನಿ ಗುರು ಹೇ ಆತ್ಮತಮೋಹಾರಿ. ಪಾಪ ಪುಣ್ಯ ನಾನಾ ಲಲಿತ ರುದ್ರಲೀಲಾ ಆ ಪಾಪ ಪುಣ್ಯ ನಾನಾ ಲಲಿತ ರುದ್ರಲೀಲಾ, ಪಾಪ ಪುಣ್ಯ ನಾನಾ ಲಲಿತ ರುದ್ರಲೀಲಾ, ರೂಪ ಅರೂಪ ವಿಹಾರಿ,
ಅದೇನಪ್ಪ, ಇನ್ಸ್ಪೆಕ್ಷನ್ಗೆ ಬಂದ ಇನ್ಸ್ಪೆಕ್ಷನ್ಗೆ ಬಂದ
ರೂಪ ಅರೂಪ ವಿಹಾರಿ, ಅಂತರತಮನಿ ಗುರು ಹೇ
ಮನೆ ಕರ್ಕೊಂಡಿದ್ದೀನಿ. ಯಾವ್ದಾರಪ್ಪ ಸರ್ ಸರ್ ಗುರು ಬಂದಿಲ್ಲ ಇವತ್ತು.
ಆತ್ಮತಮೋಹಾರಿ, ಅಂತರತಮನಿ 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 ಗುರು ಹೇ
ಜಿ ಪಿ ಎಸ್ ತಗೋದ್ರು. ಅಲ್ಲೇ ಹೋದ್ರು ಆಫೀಸ್ ಬಂದು ನಿಂತಿದ್ದಾನೆ. ಅವನಿಗೆ ಅವ್ನು ಜಿ ಪಿ ಎಸ್ ತಗೊಂಡಿದ್ದೀರೇನು?
ಆತ್ಮತಮೋಹಾರಿ.
ಬ್ಯಾಂಕ್ ವಯಸ್ಸು.
ಧನ್ಯವಾದ.